Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ತಿಳಿಸ್ತಾ ಇರುವಂಥ ಒಂದು ಪರಿಹಾರ ತುಂಬ ಈಸಿಯಾಗಿರುತ್ತೆ. ರಾತ್ರಿ ಸಮಯದಲ್ಲಿ ನೀವು ಮಾಡಿಕೊಂಡ್ರೆ ಬೆಳಗಾಗುವಷ್ಟರಲ್ಲಿ ಒಂದು ಶುಭ ಸುದ್ದಿಯನ್ನು ಕೇಳ್ತೀರಾ. ಅದು ದುಡ್ಡಿನ ವಿಚಾರಕ್ಕೆ ಸಂಬಂಧಪಟ್ಟಂಥ ಯಾವುದೇ ಸಮಸ್ಯೆಗಳಿರಬಹುದು. ಮನುಷ್ಯನಿಗೆ ಈಗಿನ ಕಾಲಮಾನದಲ್ಲಿ ಪ್ರೆಸೆಂಟ್ ಸಿಚುಯೇಷನ್ ಯಾವ ಥರ ಇದೆ ಅಂದರೆ, ಮುಖ್ಯವಾಗಿ ಪ್ರತಿಯೊಬ್ಬರಿಗೂ ಕೂಡ ದುಡ್ಡು ಅನ್ನೋದು ತುಂಬ ಅನಿವಾರ್ಯತೆ. ಯಾಕಂದರೆ ದುಡ್ಡು ಇರಲೇಬೇಕು ಎಲ್ಲದಕ್ಕೂ ಕೂಡ. ದುಡ್ಡು ಇಲ್ಲ ಅಂದರೆ ನಮಗೆ ಮನೆಯಲ್ಲೂ ಕೂಡ ರೆಸ್ಪೆಕ್ಟ್ ಅನ್ನೋದು ಇರೋದಿಲ್ಲ. ನಾವು ಎಷ್ಟೇ ದುಡಿತಾ ಇದ್ದರೂ ಕೂಡ ದುಡಿಯುವಂಥವರು ಈ ಪರಿಹಾರವನ್ನು ಮಾಡಿಕೊಂಡ್ರೆ ಇನ್ನಷ್ಟು ಒಳ್ಳೆ ರಿಸಲ್ಟ್ ಬರುತ್ತೆ. ನಮಗೆ ಈ ದುಡ್ಡು ಅನ್ನೋದು ಬ್ಲ್ಯಾಕೇಜಸ್ಸು ಆ ಒಂದು ತುಂಬ ಬ್ಲ್ಯಾಕೇಜಸ್ ಆದಾಗ ನಮಗೆ ಯಾವುದೇ ರೀತಿಯಲ್ಲೂ ಕೂಡ ಎಷ್ಟೇ ಪ್ರಯತ್ನ ಪಟ್ಟರೂ ದೇವರ ಅನುಗ್ರಹ ಇದೆ ಅನ್ನೋದಾದರೂ ಕೂಡ ಕೆಲವೊಂದು ಬಾರಿ ಈ ಸಮಸ್ಯೆಗಳು ನಮ್ಮನ್ನು ಬಿಟ್ಟು ಹೋಗೋದಿಲ್ಲ. ಅಂತಹ ಸಮಯಗಳಲ್ಲಿ ನಮಗೆ ಈ ಸಂಖ್ಯೆ ಅನ್ನೋದು, ಈ ಒಂದು ತಿಳಿಸ್ತಾ ಇರುವಂಥ ಈ ದಿನ ತಿಳಿಸುವಂಥ ಈ ಸಂಖ್ಯೆ ವೆರಿ ಪವರ್ಫುಲ್ ಸಂಖ್ಯೆ ಅಂತ ಹೇಳ್ತೀನಿ. ಇದನ್ನು ನೀವು ಮಾಡಿಕೊಂಡ್ರೆ ಯಾವ ಥರ ಮಾಡ್ಕೊಳ್ಬೇಕು ಅನ್ನೋದು ಕೂಡ ಇಲ್ಲೇ ತಿಳಿಸ್ತೀನಿ. ಯಾಕಂದರೆ ಕೆಲವೊಂದು ಏಂಜಲ್ ನಂಬರ್ಸು ಕೆಲವೊಂದು ನಮ್ಮ ದೇಹದ ಕೆಲವು ಜಾಗಗಳಲ್ಲಿ ನಾವು ಅದು ಮೆನ್ಷನ್ ಆಗಿರುತ್ತೆ. ಆ ಜಾಗಗಳಲ್ಲಿ ಏನಾದರೂ ನಾವು ಬರ್ಕೊಂಡ್ಬಿಟ್ರೆ ಸಾಕು, ನಮ್ಮ ದುಡ್ಡು ಕಾಸಿನ ವಿಚಾರಗಳು ಯಾವುದೇ ರೀತಿಯಲ್ಲಿರಬಹುದು. ಈಗ ನಮಗೆ ದುಡ್ಡು ಸಾಲ ತಗೊಂಡ್ಬಿಟ್ಟಿದ್ದೀವಿ, ತೀರಿಸೋದಕ್ಕಾಗ್ತಾ ಇಲ್ಲ, ಹಗಲು ರಾತ್ರಿ ದುಡಿತಾ ಇದ್ದೀವಿ, ಬಡ್ಡಿ ಕಟ್ಟಬೇಕು, ಕಟ್ಟೋದಕ್ಕಾಗ್ತಾ ಇಲ್ಲ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಈ ಥರ ಇರಬೇಕಾದ್ರೆ ಈ ಸಾಲನ ತೀರ್ಸೋಕ್ಕೆ ಮತ್ತೊಂದು ಕಡೆ ಸಾಲ ಮಾಡಿರ್ತೀವಿ ಅಥವಾ ಸಾಲ ಕೇಳಿರ್ತೀವಿ, ಬಡ್ಡಿ ಜಾಸ್ತಿ ಆಗಿರುತ್ತೆ, ಮನೆಯಲ್ಲಿ ಮೇಂಟೈನ್ ಮಾಡೋಕ್ಕಾಗಲ್ಲ, ಹೊರಗಡೆ ನಾವು ಆ ಕೆಲಸಕ್ಕೆ ಹೋಗುವಂಥ ಜಾಗದಲ್ಲಿ ಆಗ್ತಾಯಿಲ್ಲ, ಯಾವ ರೀತಿ ಇದೆ ಅಂತ ನಮಗೆ ತಿಳಿತಾನೇ ಇಲ್ಲ. ಯಾವುದು ಏನು ಸಹಾಯ ಆಗುತ್ತೆ, ಯಾವ ದೇವ್ರನ್ನ ನಾವು ಕೇಳಿಕೊಂಡ್ರೆ ನಮಗೆ ಸಹಾಯ ಮಾಡ್ತಾರೆ, ಈ ಥರ ಎಲ್ಲ ನಮಗೆ ಒಂದೊಂದು ಸಾರಿ ಪ್ರಶ್ನೆ ಅನ್ನೋದು ಬಂದುಬಿಡುತ್ತೆ. ಯಾಕಂದರೆ ಕಷ್ಟಗಳು ನಮ್ಮನ್ನು ಬಿಟ್ಟು ಹೋಗ್ತಾ ಇಲ್ಲ ಅಂತ ಹೇಳಿದ್ರೆ ನಮ್ಮ ಸಮಸ್ಯೆಗಳು ನಮಗೆ ದೊಡ್ಡದಾಗಿ ಕಾಣಿಸುತ್ತೆ. ಆಗ ನಾವು ದೇವರು ಇದ್ದಾರೋ ಇಲ್ವೋ, ಅಥವಾ ನಮ್ಮವರು ನಮಗೆ ದೂರ ಆಗಿದ್ದಾರಾ, ಈ ಥರ ಎಲ್ಲ ನಾನಾ ಥರದ ಸಮಸ್ಯೆಗಳು, ಅದರ ಜೊತೆ ಮಾತುಕತೆಗಳು ಈ ಥರ ಬರುತ್ತೆ. ಈ ಸಂದರ್ಭಗಳಲ್ಲೇ ಮಾಡ್ಕೊಳ್ಬೇಕು ಸ್ನೇಹಿತರೆ. ಅರ್ಜೆಂಟಾಗಿ ದುಡ್ಡು ಬೇಕು ಅಂತ ಹೇಳಿದ್ರೆ ನಾವು ಯಾರನ್ನ ಕೇಳಿದ್ರೂ ಕೂಡ ಹತ್ತಾರು ಪ್ರಶ್ನೆಗಳನ್ನು ಕೇಳ್ತಾರೆ. ಯಾಕೆ ಬೇಕು, ಏನು ಬೇಕು, ಇವಾಗಿಲ್ಲ ನಾಳೆ ಕೊಡ್ತೀವಿ, ಈ ಥರ ಎಲ್ಲ ಸತಾಯಿಸ್ತಾ ಇರ್ತಾರೆ. ನಮ್ಮದೇ ಒಡವೆಗಳು ಇಟ್ಟರೂ ಕೂಡ ಕೆಲವೊಂದು ಬಾರಿ ಸಮಯಕ್ಕೆ ನಾವು ಇಟ್ಟು ತಗೊಂಡು ಬರೋದಕ್ಕಾಗೋದಿಲ್ಲ. ಇದೆಲ್ಲವೂ ಕೂಡ ತುಂಬ ಎಲ್ರಿಗೂ ಗೊತ್ತಿರುವಂಥದ್ದೇ. ಅದಕ್ಕೋಸ್ಕರ ನಾವು ಪ್ರಕೃತಿಯನ್ನು ಕೇಳ್ಕೊಂಡಾಗ ಏಂಜಲ್ ಅನ್ನೋದು ದೇವತೆ, ಆ ದೇವತೆಯನ್ನು ನಂಬಿಕೆಯಿಂದ ಯಾರು ಶ್ರದ್ಧಾಭಕ್ತಿಯಿಂದ ಕೇಳ್ಕೊಳ್ತಾರೆ ನೋಡಿ, ಆ ನಂಬಿಕೆ ಅನ್ನೋದು ಬಹಳ ದೊಡ್ಡ ಅಸ್ತ್ರ. ಅದನ್ನು ನಾವು ಉಳಿಸ್ಕೊಂಡು ಕೇಳ್ಕೊಂಡು ಹೋದರೆ ತಪ್ಪದೆ ನಮಗೆ ದುಡ್ಡಿನ ಆಕರ್ಷಣೆ ಅನ್ನೋದು ಆಗುತ್ತೆ. ಮ್ಯಾಗ್ನೆಟ್ ರೀತಿಯಲ್ಲಿ ದುಡ್ಡು ಅನ್ನೋದು ನಮ್ಮನ್ನು ಹುಡುಕಿ ಬರುತ್ತೆ. ನಮ್ಮ ಕೈಯಲ್ಲಿ ಧನದ ರೇಖೆಗಳು ಕ್ಲೋಸ್ ಆದಾಗ ಈ ಥರ ಪರೀಕ್ಷೆಗಳು ಜಾಸ್ತಿ ಆಗ್ತಾ ಇರುತ್ತೆ. ಎಲ್ರಿಗೂ ಅಷ್ಟೇ, ಒಂದಲ್ಲ ಒಂದು ರೀತಿಯಲ್ಲಿ. ಅಂತಹವರು ಒಂದು ರಾತ್ರಿ ನೀವು ಈ ಸಮಯಗಳಲ್ಲಿ ಮಲಗುವ ಸಮಯಗಳಲ್ಲಿ ಮಾಡ್ಕೊಳ್ಬೇಕು. ರಾತ್ರಿ ಯಾಕೆ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ, ನಾವು ರಾತ್ರಿ ಬೆಳಗ್ಗೆಯಿಂದ ಸಂಜೆವರೆಗೂ ಹಲವಾರು ಆಲೋಚನೆಗಳು ಮಾಡಿರ್ತೀವಿ, ಏನೆಲ್ಲ ಪ್ರಯತ್ನ ಪಟ್ಟಿರ್ತೀವಿ, ಕೆಲಸಕ್ಕೆ ಹೋಗಿರ್ತೀವಿ, ಹೊರಗಡೆ ಸುತ್ತಾಡಿಕೊಂಡು ಬಂದಿರ್ತೀವಿ, ಏನು ಕೆಲಸ ಆಗಿರೋದಿಲ್ಲ. ಅಂದುಕೊಂಡ ಕೆಲಸ ಅದು ನೆರವೇರಲಿಲ್ಲ ಅಂತ ಹೇಳಿದ್ರೆ ಡಿಸಪಾಯಿಂಟ್ ಆಗುತ್ತೆ. ರಾತ್ರಿ ನಮ್ಗೆ ಮತ್ತೆ ನಿದ್ದೆ ಬರೋದಿಲ್ಲ. ನಾವು ಯಾವ ರೀತಿ ಥಿಂಕ್ ಮಾಡ್ತೀವೋ ಅದು ಸಬ್ಕಾನ್ಷಿಯಸ್ ಮೈಂಡ್ಗೆ ಹೋಗಿ ತಲುಪುತ್ತೆ. ಅದಕ್ಕೆ ರಾತ್ರಿ ಮಲಗುವ ಮುಂಚೆ ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು. ನಾಳೆ ಅನ್ನುವ ದಿನ ನಮಗೆ ಭರವಸೆ ಸ್ನೇಹಿತರೆ. ನಂಬಿಕೆಯಿಂದ ನಾವು ಮುಂದುವರೆದ್ರೆ ನಾಳೆ ಅನ್ನೋದು ನಮಗೆ ಶಕ್ತಿಯಾಗಿ ಇರುತ್ತೆ. ಈ ದಿನ ನಾವು ಕುಂದೋಗ್ಬಿಟ್ರೆ, ಇಲ್ಲ ನಾಳೆ ಅನ್ನೋದು ನಮ್ಗೆ ಏನೇನೂ ಇಲ್ಲ ಅಂತ ಹೇಳಿದ್ರೆ ಈ ದಿನ ನಮಗೆ ಉತ್ಸಾಹ ಅನ್ನೋದು ಇರೋದಿಲ್ಲ. ಅದಕ್ಕೋಸ್ಕರ ರಾತ್ರಿ ಇನ್ನೇನು ಮಲಗ್ತೀವಿ ಅನ್ನುವ ಸಂದರ್ಭದಲ್ಲಿ ನೀವು ಇದನ್ನು ಮಾಡ್ಕೊಳ್ಳಿ. ಯಾವಾಗಲೂ ನಮಗೆ ದುಡ್ಡು ಬರುತ್ತೆ, ಒಳ್ಳೆ ರೀತಿಯಲ್ಲೇ ಸಿಕ್ಕಿಬಿಡುತ್ತೆ ಅಂತಂದ್ಬಿಟ್ಟು ನಂಬಿಕೆಯಿಂದ ನೀವು ಹೇಳಿದಾಗ ಆ ಸಬ್ಕಾನ್ಷಿಯಸ್ ಮೈಂಡು ಅನ್ನೋದು ನಮಗೆ ಪಾಸಿಟಿವನ್ನು ತಲುಪಿಸ್ಕೊಡುತ್ತೆ. ಅಂದರೆ ಸಬ್ಕಾನ್ಷಿಯಸ್ ಮೈಂಡ್ಗೆ ನಾವು ಏನು ಹೇಳ್ತೀವೋ ಅದೇ ಹೋಗಿ ತಲುಪುವಂಥದ್ದು, ಅದೇ ನಡೆಯುತ್ತೆ ಕೂಡ. ಅದಕ್ಕೆ ಯಾವಾಗಲೂ ಅಷ್ಟೇ ಪಾಸಿಟಿವ್ ಆಗಿ ಥಿಂಕ್ ಮಾಡಿ ಅಂತ ಹೇಳ್ತಾನೆ ಇರುವಂಥದ್ದನ್ನು ನಾವು ಕೇಳಿರ್ತೀವಿ. ಆದರೆ ಕೆಲವೊಬ್ಬರು ಏನು ಪಾಸಿಟಿವು, ಏನು ನಾವು ಮಾಡ್ತಾ ಇರುವಂಥ ಕೆಲಸಗಳಲ್ಲಿ ನಮಗೇನು ಸರಿಯಾಗಿ ರಿಸಲ್ಟೇ ಗೊತ್ತಾಗ್ತಾ ಇಲ್ಲ ಅಂತಂದ್ಬಿಟ್ಟು ಕೂಡ ಹೇಳ್ತಾ ಇರ್ತಾರೆ. ಆದರೆ ನೀವು ಇದನ್ನು ನಂಬಿಕೆಯಿಂದ ಮಾಡ್ಕೊಳ್ಳಿ ಸ್ನೇಹಿತರೆ. ರಾತ್ರಿ ಇನ್ನೇನು ಮಲಗ್ತೀವಿ ಅನ್ನುವಾಗ ನಮ್ಮ ಎಡಗೈಯಲ್ಲಿ ರಿಸ್ಟ್ ಅಂದರೆ ನಾವು ವಾಚ್ ಕಟ್ತೀವಲ್ವ, ಆ ಜಾಗದಲ್ಲಿ ನಾಡಿ ಇರುತ್ತೆ, ಪಲ್ಸ್ ಇರುತ್ತೆ ನೋಡಿ. ನಮಗೆ ಅಲ್ಲಿರುವಂಥ ನರಗಳು ನಮಗೆ ಸಬ್ಕಾನ್ಷಿಯಸ್ ಮೈಂಡ್ಗೆ ನ್ಯೂಮರಾಲಜಿ ಪ್ರಕಾರ ಆ ನಂಬರ್ಸ್ ಅನ್ನೋದು ನಮಗೆ ಅದೃಷ್ಟವನ್ನು ತಂದುಕೊಡುತ್ತೆ, ಐಶ್ವರ್ಯವನ್ನು ಕೊಡುವಂತೆ ಮಾಡುತ್ತೆ. ಅದಕ್ಕೆ ಆ ಜಾಗದಲ್ಲಿ ನಾವು ಪರಿಹಾರವಾಗಿ ಈ ಸಂಖ್ಯೆಗಳನ್ನು ಬರ್ಕೊಳ್ಬೇಕಾಗುತ್ತೆ. ನಮಗೆ ಹೆಲ್ತ್ ಇಶ್ಯೂಸ್ ಆದಾಗ ಮೊದಲು ನಾವು ಹಾಸ್ಪಿಟ್ಲ್ಗೆ ಏನಾದರೂ ಹೋದರೆ ವೈದ್ಯರು ನಮ್ಮನ್ನು ಚೆಕಪ್ ಮಾಡಬೇಕಾದ್ರೂ ನಾವು ನಮ್ಮನ್ನು ನಮ್ಮ ನಾಡಿ ಹಿಡ್ಕೊಂಡು ನೋಡ್ತಾರೆ ನೋಡಿ ಫಸ್ಟು. ಆ ಥರ ಅದು ಪ್ರತಿ ಒಂದನ್ನು ತಿಳಿಸ್ಕೊಡುತ್ತೆ. ನಾಡಿ ನಮಗೆ ಅತಿ ಮುಖ್ಯವಾಗಿರುವಂಥದ್ದು. ಅದಕ್ಕೆ ಆ ಜಾಗದಲ್ಲಿ ಏನಾದರೂ ನಾವು ಬರ್ಕೊಂಡು ಪಾಸಿಟಿವ್ ಆಗಿ ಈ ಥರ ನಮಗೆ ಅವಶ್ಯಕತೆ ದುಡ್ಡು ಇದೆ ಅಂತ ಹೇಳ್ಕೊಂಡು ನಂಬಿಕೆಯಿಂದ ನಾವು ಈ ಸಂಖ್ಯೆಗಳನ್ನು ನೀವು ಯಾವ ಪೆನ್ನಲ್ಲಾದರೂ ಬರ್ಕೊಳ್ಳಿ, ಇದೇ ಪೆನ್ನಲ್ಲೇ ಬರಿಬೇಕು ಅಂತ ಏನೂ ಇಲ್ಲ. ನಂಬಿಕೆಯಿಂದ ನಿಮ್ಮ ಸಮಸ್ಯೆ ಬಗೆಹರಿಯುತ್ತೆ ಅನ್ನೋದು ಮನಸ್ಸಲ್ಲಿಟ್ಕೊಂಡು ಮಾತ್ರ ಮಾಡ್ಕೊಳ್ಳಿ. ಯಾಕಂದರೆ ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡಿ ಬರ್ಕೊಳ್ಳೋದ್ರಿಂದ ಪೆನ್ನು ಅನ್ನೋದು ಕೆಲವೊಂದು ಬಾರಿ ಮ್ಯಾಟ್ರ್ ಆಗೋದಿಲ್ಲ. ಇದನ್ನು ನೀವು ಬ್ಲೂ ತಗೊಳ್ಬಹುದು, ಗ್ರೀನ್ ತಗೊಳ್ಬಹುದು, ರೆಡ್ ತಗೊಳ್ಬಹುದು, ತಗೊಳ್ಳಿ. ಯಾವುದು ನಿಮಗೆ ಇರುತ್ತೋ ಆ ಪೆನ್ನನ್ನು ತಗೊಂಡು ನೀವು ಆರಾಮಾಗಿ ಬರ್ಕೊಳ್ಬಹುದು. ನಾವು ಇಲ್ಲಿ ತೋರಿಸ್ತೀವಿ ನೋಡಿ, ಆ ಥರ ನೀವು ಆ ನಂಬರ್ಸನ್ನು ಬರ್ಕೊಂಡು ನಿಮಗೆ ಏನು ಸಮಸ್ಯೆ ಇರುತ್ತೆ ನೋಡಿ, ದುಡ್ಡಿಗೆ ಸಂಬಂಧಪಟ್ಟಂಥ ಸಮಸ್ಯೆಯನ್ನು ಮಾತ್ರ ಹೇಳ್ಕೊಳ್ಳಿ ಸ್ನೇಹಿತರೆ. ಯಾಕಂದರೆ ದುಡ್ಡನ್ನು ನಮಗೆ ಆ ಒಂದು ದುಡ್ಡು ಸ್ಟ್ರಕ್ ಆಗಿರುತ್ತಲ್ವ, ಅದು ಆಕರ್ಷಣೆ ಆಗೋದಕ್ಕೆ ಈ ಸಂಖ್ಯೆ ಸೆವೆನ್ ಸಿಕ್ಸ್ ಒನ್ ಅಂತಂದ್ಬಿಟ್ಟು ಬರ್ಕೊಂಡ್ರೆ ನಮಗೆ ತುಂಬ ಚೆನ್ನಾಗಿರುತ್ತೆ. ರಾತ್ರಿ ಇನ್ನೇನು ಮಲಗ್ತೀವಿ ಅನ್ನುವಾಗ ಮಾತ್ರ ಬರ್ಕೊಂಡು ಹೇಳ್ಕೊಳ್ಬೇಕು ಈ ಸಂಖ್ಯೆಗಳನ್ನು ಹೇಳ್ಕೊಂಡು. ಅಥವಾ ನಿಮಗೆ ದುಡ್ಡು ಯಾವುದೋ ಒಂದು ರೀತಿಯಲ್ಲಿ ಒಂದು ಲಕ್ಷ ಬರೋದಿದೆ ಅಥವಾ ಹತ್ತು ಲಕ್ಷ ಬರೋದಿದೆ, ಬರಬೇಕು ಅಂತಂದ್ಬಿಟ್ಟು ಹೇಳ್ಕೊಳ್ತಾ ಮಾಡಿಕೊಂಡ್ರೆ ಎಲ್ಲಿಲ್ಲದ ಸಮಸ್ಯೆಗಳು ಬಂದುಬಿಟ್ಟಿದೆ ಅಂತ ಹೇಳುವಂಥವರು ಕೂಡ ಆಶ್ಚರ್ಯ ಪಡ್ತೀರಾ. ತುಂಬ ಚೆನ್ನಾಗಿ.